ಕಾಣಿಸ್ತಾ ಇರೋ ಕೋಳಿ ಯಾವ್ದಪ್ಪ ಅಂತಂದ್ರೆ ಅರ್ಗತ್ತು. ಇದು ತುಂಬಾ ಬೇಡಿಕೆ ಇರೋದು. ಅಂದ್ರೆ ಇವಾಗ ಹಳ್ಳಿಗಳ ಕಡೆ ಏನಾಗೈತೆ ಅಂದ್ರೆ ಈ ಕೋಳಿಗಳು ಕಾಣಿಸೋದೇ ಕಮ್ಮಿ ಆಗೋಗಿದೆ. ಈ ಕೋಳಿಗಳಿತ್ತು ಅಂತಂದ್ರೆ ಇವು ಕ್ರಾಸ್ ಮಾಡಿದ್ರೆ ಮಾತ್ರ ಈ ತರ ಮರಿಗಳು ಬರೋದು, ಇಲ್ಲ ಅಂತಂದ್ರೆ ಬೇರೆ ಮರಿಗಳು ಈ ತರ ಬರಲ್ಲ. ಅಂದ್ರೆ ಮಾಮೂಲಿ ಕೋಳಿಗೂ ಈ ತರ ಈ ಹುಂಜಗಳು ಕ್ರಾಸ್ ಮಾಡಿದ್ರೆ ಮಾಮೂಲಿ ಅವಾಗ ಮಾತ್ರ ಈ ಮರಿಗಳು ಬರೋದು, ಇದ್ರದ್ದು ಅರ್ಗತ್ ಮರಿಗಳು. ಇಲ್ಲ ಅಂದ್ರೆ ಮರಿಗಳು ಬರಲ್ಲ. ಮತ್ತೆ ಇದು ಹಳೆ ಕಾಲದಲ್ಲಿ ತುಂಬಾ ಕಾಣಿಸ್ಕೋತಿತ್ತಂತೆ, ಇವಾಗೆಲ್ಲ ಅಷ್ಟು ಕಾಣಿಸ್ತಿಲ್ಲ. ಮತ್ತೆ ಇದೇನಪ್ಪ ಅಂತಂದ್ರೆ ಅರ್ಗತ್ ಅಂದ ತಕ್ಷಣ ಇದೇನು ಕೂದಲುದ್ರೋಗೈತೆ. ಇವತ್ತು ಕೆಲವ್ರು ಏನು ಅನ್ಕೊಬಿಟ್ಟವ್ರೆ ಅಂದ್ರೆ ಕತ್ತತ್ರ ಕೂದಲುದ್ರೋಗಿರ್ತದೆ, ಇಲ್ಲ ಕಿತ್ತಾಡ್ಕೊಂಡು ಕೂದಲುದ್ರೋಗಿರ್ತದೆ ಅಂತ ತುಂಬಾ ಜನ ಅನ್ಕೊಂಡವ್ರೆ. ಆ ಥರ ಏನಿಲ್ಲ, ಇದ್ರ ಹೆಸರೇ ಅರ್ಗತ್ ಅಂತ. ಇದು ಹಳೆ ಕಾಲದ ತಳಿಗಳು. ಕೆಲವ್ರು ಗೊತ್ತು, ಕೆಲವ್ರಿಗೆ ಇನ್ನೂ ಗೊತ್ತಿಲ್ಲ. ಗೊತ್ತಿಲ್ಲರೋರು ತಿಳ್ಕೊಳ್ಳಿ ಅಂತ, ಗೊತ್ತಿರೋರು ತಿಳ್ಕೊಳ್ಳಿ ಅಂತಲ್ಲ. ಗೊತ್ತಿಲ್ಲದೆ ಇರೋರು ತುಂಬಾ ಜನ ಗೊತ್ತು ಇದು ಅರ್ಗತ್ ಕೋಳಿ ಅಂತ. ಈ ತರ ಅರ್ಗತ್ ಕೋಳಿ ಅಂತ ತುಂಬಾ ಕೋಳಿಗಳಿದ್ದಾವೆ. ಹುಂಜ ಏಟೆ ಎರಡೂ ಬರ್ತವೆ ಇವು ಅನ್ಬಿಟ್ಟು. ಇವೇನ್ ಬೇರೆ ತಳಿ ಅಲ್ಲ, ನಾಟಿ ತಳಿಲೇ ಇದು ಒಂದು ಕೋಳಿ ಬರ್ತದೆ. ಈ ಕೋಳಿಗಳೇನಪ್ಪ ಅಂತಂದ್ರೆ ನೀವು ಸಾಕಣಂಗೆಲ್ಲ ಇರ್ತವೆ. ಇವಕ್ಕೇನ್ ಬೇರೆ ಕಡೆ ಏನ್ ಬಿಟ್ಟು ಮೇಯಿಸ್ಬೇಕು ಹಂಗೆ ಹಿಂಗೆ ಅಂತ ಏನಿಲ್ಲ. ಮತ್ತೆ ಪೀಡ್ಸು ಗಿರ್ಸ್ ಹಾಕ್ಬೇಕು ಅನ್ನೋದೇನಿಲ್ಲ, ನಾಟಿ ಕೋಳಿ ಜೊತೆನೆ ಬೆಳಿತವೆ. ಬಟ್ ಜಾಸ್ತಿ ಇತ್ತು ಅಂದಾಗ, ಹುಂಜಗಳಿತ್ತು ಅಂದಾಗ ಕಿತ್ತಾಡ್ತಾವೆ. ಅವಾಗ ಒಂದು ಸ್ವಲ್ಪ ನೋಡ್ಕೋಬೇಕಾಯ್ತದೆ, ಪುಕ್ಕ ಪಕ್ಕ ಜಾಸ್ತಿ ಕಿತ್ಕೋತವೆ. ಅದು ಬಿಟ್ರೆ ಇನ್ನೇನು ಇರಿಕಿಲ್ಲ. ಒಂದು ಜಾಸ್ತಿ ಹುಂಜಗಳು ಒಂದು 20-25 ಹುಂಜಗಳಾಯ್ತು ಅಂದಾಗ ಕೋಳಿಗಳು ಆಟೋಮೆಟಿಕ್ ಕೋಳಿ ಕೂದಲು ತುಪ್ಪಗಳು ಕಿತ್ಕೊಳ್ಳೋದು, ಮತ್ತೆ ಗುದ್ದಾಡೋದು, ಮೇಲ್ಗಡೆ ಕಾಣಿಸ್ತಿರೋದು ರೆಡ್ ಕಲರ್ ಬರುತ್ತೆ ನೋಡಿ, ಅದೆಲ್ಲ ಕಿತ್ಕೊಳ್ತಾ ಇರುತ್ತೆ. ಅದಕ್ಕೋಸ್ಕರ ಇವನ್ನ ಸಪ್ರೇಟ್ ಇಟ್ಕೊಂಡು ಕೆಲವ್ರು ಸಾಕ್ತಾರೆ. ಕೆಲವ್ರು ಏನಪ್ಪ ಅಂತಂದ್ರೆ ಹುಂಜು ಜೊತೆ ಬಿಟ್ಬಿಡ್ತಾರೆ. ಇವು ಕ್ರಾಸ್ ಮಾಡಿದ್ರೆ ಮಾತ್ರ ಫ್ರೆಂಡ್ಸ್ ಈ ಥರ ಮರಿಗಳು ಬರೋದು. ಮರಿಗಳು ಚೆನ್ನಾಗಿರ್ತವೆ, ನೋಡೋಕೆ ಮಾತ್ರ ಕ್ಯೂಟಾಗಿ ಚೆನ್ನಾಗಿರುತ್ತೆ. ಮತ್ತೆ ಅರ್ಗತ್ ಕೋಳಿ ಸಾಕಿರೋರು ಕಮೆಂಟ್ ಮಾಡಿ, ನಿಮಗೆ ಅರ್ಗತ್ ಬಗ್ಗೆ ಇನ್ನೊಂದಷ್ಟು ಎಕ್ಸ್ಪೀರಿಯನ್ಸ್ ಇತ್ತು ಅಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.